ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. ಪೊಲಿಟಿ ಸೀರೀಸ್ ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ ಅಂಡ್ ವಿಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು Article fifteen of the Constitution ಏನಿದೆ ಅದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಆಲ್ರೆಡಿ ಪ್ರೀವಿಯಸ್ ಆರ್ಟಿಕಲ್ಸ್ ಎಲ್ಲ ಡಿಸ್ಕಸ್ ಮಾಡ್ತೀನಿ, ನೀವು ನೋಡ್ಬೋದು. ಏನೇ ಡೌಟ್ ಇದ್ರು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. So what is Article fifteen of the Constitution ಅಂತ ನೋಡೋದಾದ್ರೆ, Article fifteen provides that the state shall not discriminate against any citizen only on the grounds of religion, race, caste, sex or place of birth. ಅಂದ್ರೆ ಆರ್ಟಿಕಲ್ ಫಿಫ್ಟೀನ್ ಏನಂತ ಹೇಳುತ್ತೆ ಅಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಬೇರೆ ವ್ಯಕ್ತಿನ ರಿಲಿಜನ್ ಬೇಸಿಸ್ ಮೇಲೆ, ರೇಸ್ ಬೇಸಿಸ್ ಮೇಲೆ, ಕ್ಯಾಸ್ಟ್ ಬೇಸಿಸ್ ಮೇಲೆ, ಅವರ ಸೆಕ್ಸ್ ಬೇಸಿಸ್ ಮೇಲೆ, ಸೆಕ್ಸ್ ಅಂದ್ರೆ ಮೇಲ್ ಆರ್ ಫಿಮೇಲ್ ಅಂತ, ಅಂಡ್ ಅವರ place of place of birth ನ ಬೇಸಿಸ್ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ನಾವು ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ Article fifteen of the Constitution ತಿಳಿಸ್ಕೊಡುತ್ತೆ. So ಇಷ್ಟೇ, ವೆರಿ ಸಿಂಪಲ್. ಆರ್ಟಿಕಲ್ ಫಿಫ್ಟೀನ್ ನಾವು ಬೇರೆ ವ್ಯಕ್ತಿನ ಈ ಐದು ಬೇಸಿಸ್ ಮೇಲೆ, ಒಂದು religion, race, caste, sex and place of birth, ಈ ಫೈವ್ ರೀಸನ್ ನ ಮೇಲೆ ನಾವು ಬೇರೆ ವ್ಯಕ್ತಿನ ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ. ಹಾಗಾದ್ರೆ ಇದು ಬಿಟ್ಟು ಬೇರೆ ರೀಸನ್ ಮೇಲೆ ನಾವು ಡಿಸ್ಕ್ರಿಮಿನೇಟ್ ಮಾಡ್ಬೋದಾ ಅಂತ ಅಂದ್ರೆ, ಅದಕ್ಕೆ ಸಂವಿಧಾನದಲ್ಲಿ ಯಾವ್ದ್ರ ಬಗ್ಗೆನೂ ಕೂಡ ಕೊಟ್ಟಿಲ್ಲ. ಅಂದ್ರೆ ನೀವು ಇದ್ರ ಬಗ್ಗೆ ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಅಂತ ಕೊಟ್ಟಿದ್ದಾರೆ, ಬೇರೆದ್ರ ಬಗ್ಗೆ ಡಿಸ್ಕ್ರಿಮಿನೇಷನ್ ಮಾಡ್ಬೋದಾ ಏನು ಅಂತ ಯಾವ್ದು ಕೂಡ ಕೊಟ್ಟಿಲ್ಲ. The two crucial words in this provision are discrimination and only. The word discrimination means to make an adverse distinction with regard to or distinguish unfavorably from others. The use of the word only connote that discrimination on other grounds is not prohibited. ಅಂದ್ರೆ ನೋಡಿ, Article fifteen of the Constitution ಏನ್ ಹೇಳುತ್ತೆ ಅಂದ್ರೆ, ಡಿಸ್ಕ್ರಿಮಿನೇಷನ್ ಈ ಬೇಸಿಸ್ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು. ಇದು ಬಿಟ್ಟು ಬೇರೆ ಬೇಸಿಸ್ ಮೇಲೆ ಏನಾದ್ರೂ ಡಿಸ್ಕ್ರಿಮಿನೇಷನ್ ಮಾಡ್ತೀವಿ ಮಾಡ್ತೀರಾ ಅನ್ನೋದಾದ್ರೆ ಓಕೆ, ಬಟ್ ಅದು ಕೂಡ ಏನಾಗಿರ್ಬೇಕು, ಲೀಗಲ್ ಡಿಸ್ಕ್ರಿಮಿನೇಷನ್ ಆಗಿರ್ಬೇಕು. ಅಂದ್ರೆ ಒಂದು ಸೂಕ್ತ ಕಾರಣಗಳಿಂದ ಡಿಸ್ಕ್ರಿಮಿನೇಷನ್ ಮಾಡ್ಬೇಕು. ಇವಾಗ ಒಂದು exam ಕಂಡಕ್ಟ್ ಮಾಡಿದಾಗ ಅಲ್ಲಿ ಟಾಪರ್ಸ್ ಏನ್ ಬಂದಿರ್ತಾರೆ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು, ಆ ರೀತಿ. ಸೊ ಡಿಸ್ಕ್ರಿಮಿನೇಷನ್ ಅನ್ನೋದು Article fifteen of the Constitution ಅಲ್ಲಿ ಸ್ಪೆಸಿಫಿಕ್ ಆಗಿ ಡಿಸ್ಕಸ್ ಮಾಡಿದ್ದಾರೆ. Article fifteen says that no citizen shall be subject to any disability, liability or restriction or condition on the grounds of, ಅಂದ್ರೆ Article fifteen of the Constitution still more extend ಮಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈಗ ಪಬ್ಲಿಕ್ ಪ್ಲೇಸಸ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಪಬ್ಲಿಕ್ ರೆಸ್ಟೋರೆಂಟ್ಸ್ ಅಲ್ಲಿ ಆಗಿರ್ಬೋದು, ಶಾಪ್ಸ್ ಅಲ್ಲಿ ಆಗಿರ್ಬೋದು, ಹೋಟೆಲ್ಸ್ ಅಲ್ಲಿ ಆಗಿರ್ಬೋದು, public entertainment like movie theatre ಅಲ್ಲಿ ಆಗಿರ್ಬೋದು, ಅಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಡಿಸ್ಕ್ರಿಮಿನೇಟ್ ಮಾಡಬಾರ್ದು ಒಬ್ಬ ವ್ಯಕ್ತಿ ಬೇರೆ ಒಬ್ಬ ವ್ಯಕ್ತಿಗೆ. ನೋಡಿ, ಮುಂಚೆ ಬ್ರಿಟಿಷ್ ಅವರ ಕಾಲದಲ್ಲಿದ್ದಾಗ Indians and dogs are not allowed ಅಂತ ಬರ್ಕೊಂಡಿದ್ರಂತೆ ರೆಸ್ಟೋರೆಂಟ್ಗಳಲ್ಲಿ. Indians and dogs are not allowed in the restaurant ಅಂತ. ಅದೇ ರೀತಿ ನಾವು ಈಗ present some X Y person is not allowed in the restaurant ಈ ರೀತಿ ಬರೆಯೋದಕ್ಕೆ ರೈಟ್ಸ್ ಇಲ್ಲ. ಯಾಕೆಂದ್ರೆ Article fifteen of the Constitution ಅಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಿದರೆ ಡಿಸ್ಕ್ರಿಮಿನೇಷನ್ ಯಾವುದೇ ಕಾರಣಕ್ಕೂ ಕೂಡ ಮಾಡೋ ಹಾಗಿಲ್ಲ ಅಂತ. ಅಂಡರ್ಸ್ಟುಡ್? ಸೊ ಪಬ್ಲಿಕ್ ಪ್ಲೇಸಸ್ ಅಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾವು ಡಿಸ್ಕ್ರಿಮಿನೇಟ್ ಮಾಡಬಾರ್ದು. ಈವನ್ ಪಬ್ಲಿಕ್ ವೆಲ್ಸ್ ಅಲ್ಲಿ ಆಗಿರ್ಬೋದು, ಇವಾಗ ದೇವಸ್ಥಾನಗಳಲ್ಲೆಲ್ಲ ಈಗ ಕುಂಭಮೇಳ, ಸೊ ಕುಂಭಮೇಳದಲ್ಲಿ ಎಷ್ಟೊಂದು ಜನ ಹೋಗಿ ಅಲ್ಲಿ ಸ್ನಾನ ಮಾಡ್ತಿರ್ತಾರೆ ನದಿಯಲ್ಲಿ, ಅವ್ರಿಗೂ ಕೂಡ ಡಿಸ್ಕ್ರಿಮಿನೇಟ್. ಇವಾಗ ಅಂಬಾನಿ ಬರ್ತಾರೆ, ಅಂಬಾನಿ ಅವರು ಅಲ್ಲಿ ಸ್ನಾನ ಮಾಡ್ಬೇಕು, ಸೊ ನೀವೆಲ್ಲ ಕಾಮನ್ ಪರ್ಸನ್ ಏನಿದ್ದಾರೆ ನೀವು ಬರ್ಬೇಡಿ ಇಲ್ಲಿ ಸ್ನಾನ ಮಾಡೋದಕ್ಕೆ, ಈ ರೀತಿ ಹೇಳೋ ಹಾಗಿಲ್ಲ. Okay, because it is a violation of Article fifteen of the Constitution. Even roads ಆಗಿರ್ಬೋದು, ಪಬ್ಲಿಕ್ ರೆಸಾರ್ಟ್ ಆಗಿರ್ಬೋದು, ಇವು ಯಾವ್ದ್ರಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಡಿಸ್ಕ್ರಿಮಿನೇಟ್ ಮಾಡೋ ಹಾಗಿಲ್ಲ. Okay, these provision prohibit discrimination both by the state and the private individuals, while the former prohibit discrimination only by the state. ಅಂದ್ರೆ ನೋಡಿ, ಫಸ್ಟ್ ಪ್ರೊವಿಷನ್ಸ್ ಏನಿದೆ, ಈಗ ಆಕ್ಸೆಸ್ ಟು ಶಾಪ್ ಆಗಿರ್ಬೋದು, ಪಬ್ಲಿಕ್ ರೆಸ್ಟೋರೆಂಟ್ ಆಗಿರ್ಬೋದು, ಹೋಟೆಲ್ಸ್ ಆಗಿರ್ಬೋದು, ಪಬ್ಲಿಕ್ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಈ ಡಿಸ್ಕ್ರಿಮಿನೇಷನ್ ಯಾವುದೇ ಕಾರಣಕ್ಕೂ ಕೂಡ ಸ್ಟೇಟ್ ಮಾಡೋಗಿಲ್ಲ. ಅಂದ್ರೆ ಗೌರ್ಮೆಂಟ್ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಮಾಡೋಗಿಲ್ಲ ಆಕ್ಸೆಸ್ ಟು ಪಬ್ಲಿಕ್ ಶಾಪ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಹೋಟೆಲ್ಸ್ ಗಳಿಗೆ. ಅದೇ ಸೆಕೆಂಡ್ ಪ್ರೊವಿಷನ್ ಏನಿದೆ, ಈಗ ಪಬ್ಲಿಕ್ ಬಾತಿಂಗ್ ಮಾಡೋದಾಗಿರ್ಬೋದು, ರೋಡ್ಸ್ ಗಳಾಗಿರ್ಬೋದು, ಪಬ್ಲಿಕ್ ರೆಸಾರ್ಟ್ ಗಳಾಗಿರ್ಬೋದು, ಇಲ್ಲಿ ಪ್ರೈವೇಟ್ ಇಂಡಿವಿಜುವಲ್ಸ್ ಕೂಡ ರೆಸ್ಟ್ರಿಕ್ಟ್ ಮಾಡೋಗಿಲ್ಲ, ಈವನ್ ಸ್ಟೇಟ್ಸ್ ಕೂಡ ರೆಸ್ಟ್ರಿಕ್ಟ್ ಮಾಡೋಗಿಲ್ಲ ಅಂತ ಸ್ಥಳಗಳಲ್ಲಿ. ಅಂಡರ್ಸ್ಟುಡ್? ಅಂಡ್ ಈ ಡಿಸ್ಕ್ರಿಮಿನೇಷನ್ ಏನಿದೆ, ಈ ಡಿಸ್ಕ್ರಿಮಿನೇಷನ್ ಎಕ್ಸೆಪ್ಷನ್ ಇದೆ. ಓಕೆ, ಒಂದು ಏನಂದ್ರೆ ಮಹಿಳೆಯರಿಗೆ ಮತ್ತೆ ಚಿಲ್ಡ್ರನ್ಗೆ ರಿಸರ್ವೇಶನ್ ಕೊಡೋದೇನಿದೆ ಅದು ಎಕ್ಸೆಪ್ಷನ್ ಇದೆ. ಓಕೆ, ಏಕೆಂದ್ರೆ ಆಲ್ರೆಡಿ ನಾವು ಓದ್ತೀವಿ, ಸೆಕ್ಸ್ ಬೇಸಿಸ್ ಮೇಲೆ ಯಾವುದೇ ಕಾರಣಕ್ಕೂ ಡಿಸ್ಕ್ರಿಮಿನೇಷನ್ ಮಾಡೋಗಿಲ್ಲ ಮೇಲ್ ಮತ್ತೆ ಫಿಮೇಲ್ ಬೇಸಿಸ್ ಮೇಲೆ ಅಂತ. ಓಕೆ, ಬಟ್ ವುಮೆನ್ಸ್ ಗೆ ರಿಸರ್ವೇಶನ್ ಕೊಡ್ತಾ ಇದ್ದಾರೆ, ಸೊ ಇದು ಡಿಸ್ಕ್ರಿಮಿನೇಷನ್ ಅಲ್ವಾ ಅಂತ ತುಂಬಾ ಜನರಿಗೆ ಡೌಟ್ ಬರ್ಬೋದು. ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ಪಾಸಿಟಿವ್ Positive discrimination ಅಂತ ಕರಿತೀವಿ. ಅಂದ್ರೆ ಕೆಲವೊಂದಿಷ್ಟು ಜನ ಏನಿದ್ದಾರೆ ಅವರು ಸಮಾಜದಲ್ಲಿ ಇನ್ನ ಮೇಲ್ಮಟ್ಟಕ್ಕೆ ಬರೋದಕ್ಕೆ ಆಗಿಲ್ಲ ಅವ್ರ ಕೈಲಿ. ಮಹಿಳೆಯರಿಗಾಗಿರ್ಬೋದು ಅಥವಾ ಚಿಲ್ಡ್ರನ್ಸಿಗಾಗಿರ್ಬೋದು ಅಥವಾ ಎಸ್ಪೆಷಲಿ ಡಿಸೇಬಲ್ಡ್ ಪರ್ಸನ್ಸ್ ಏನಿರ್ತಾರೆ ಅವರಿಗೆ ಮೇನ್ ಸ್ಟ್ರೀಮ್ ಸೊಸೈಟಿಗೆ ಇನ್ನವರು ರೀಚ್ ಆಗಕ್ಕಾಗಿಲ್ಲ. ಯಾಕೆಂದ್ರೆ ಅವರ ಡಿಸೆಬಿಲಿಟಿ ಇರೋದ್ರಿಂದ ಒಂದು, ಇನ್ನೊಂದು ವುಮೆನ್ಸ್ಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ವುಮೆನ್ಸ್ ಸರಿಯಾದ ರೀತಿಯಲ್ಲಿ ಅವರಿಗೆ ವ್ಯವಸ್ಥೆ ಸಿಗ್ತಾ ಇಲ್ಲ. ಆದ್ರಿಂದ ಸೊ ಅವರ ಅಪ್ಲಿಫ್ಟ್ಮೆಂಟಿಗೋಸ್ಕರ ರಿಸರ್ವೇಶನ್ ಪ್ರೊವೈಡ್ ಮಾಡೋದೇನಿದೆ ಅದನ್ನ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಂತ ಕರೀತಾರೆ. ಓಕೆ, ಅದು ನೆಗೆಟಿವ್ ಡಿಸ್ಕ್ರಿಮಿನೇಷನ್ ಬರಲ್ಲ, positive discrimination and it is allowed. Positive discrimination ನ ಅಲೋ ಮಾಡಿದ್ದಾರೆ. Okay, and even schedule caste ಮತ್ತೆ ಶೆಡ್ಯೂಲ್ ಟ್ರೈಬ್ಸ್ ಅವ್ರಿಗೆ ಡಿಸ್ಕ್ರಿಮಿನೇಷನ್ ಅಂದ್ರೆ ಸೋಷಿಯಲಿ ಮತ್ತೆ ಎಜುಕೇಶನಲಿ ಬ್ಯಾಕ್ವರ್ಡ್ ಆಗಿರೋದ್ರಿಂದ ಅವರ ಅಪ್ಲಿಫ್ಟ್ಮೆಂಟ್ಗೋಸ್ಕರ ಗೌರ್ಮೆಂಟ್ ಏನಾದ್ರೂ ಸರ್ಟನ್ ರಿಸರ್ವೇಶನ್ ನ ಮಾಡಿದ್ರೆ ಅದು ಕೂಡ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಬರುತ್ತೆ. ಸೊ ಅದು ಕೂಡ allowed. Okay, even schedule caste, schedule tribes ಅವರು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಏನಾದ್ರು ಅಡ್ಮಿಷನ್ ತಗೊಳ್ತಾ ಇದ್ರೆ, ಸೊ ನೀವು ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ಸ್ ಗೆ ಬರ್ತೀರಾ, ಸೊ ನಿಮ್ಗೆ ಅಡ್ಮಿಷನ್ ಕೊಡಲ್ಲ, ಈ ರೀತಿ ಎಲ್ಲ ಹೇಳುವಾಗಿಲ್ಲ. Because that is also violation of the Article fifteen of the Constitution. And even certain reservation provide ಮಾಡ್ಬೋದು ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ, which is either aided ಆಗಿರ್ಬೋದು, ಅನ್ಏಡೆಡ್ ಆಗಿರ್ಬೋದು, ಅವರಿಗೆ ರಿಸರ್ವೇಶನ್ ಪ್ರೊವೈಡ್ ಮಾಡೋದೇನಿದೆ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಅದು ಕೂಡ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಲ್ಲಿ ಬರುತ್ತೆ. Especially this are all comes under upliftment of the people. Okay, so that are all allowed. Okay, even ten percent reservation ಕೊಡೋದೇನಿದೆ economically weaker sections, so ten percent reservation for E W S category ಏನಿದೆ ಇದು ಕೂಡ ಅಲೌಡ್ ಇದೆ. Okay, that is also allowed under Article fifteen of the Constitution and it is also considered as positive discrimination. So these are all made to uplift that uh, that people ಅಷ್ಟೇ. ಓಕೆ, then reservation ನೋಡೋದಾದ್ರೆ ನೋಡಿ, reservation it is a long story, ನಾವು ಶಾರ್ಟ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ನೋಡೋದಾದ್ರೆ ninety third constitutional amendment act ನ ಪಾಸ್ ಮಾಡ್ತಾರೆ. So under ninety third constitutional amendment act ಅಲ್ಲಿ central government Central Educational Institution Reservation in Admission Act two thousand sixteen ನ ಪಾಸ್ ಮಾಡ್ಬಿಟ್ಟು twenty seven percent reservation O B C ಅವ್ರಿಗೆ ಕೊಡ್ತಾರೆ.
Okay, so S C S T ಅವರಿಗೆ ರಿಸರ್ವೇಶನ್ ಯಾವಾಗ ಅಂದ್ರೆ ಇದು ಆ ಸಂವಿಧಾನ ಯಾವಾಗ ಬಂತು ಅವಾಗ್ಲಿಂದನೂ ಕೂಡ ಎಸ್ ಸಿ ಎಸ್ ಟಿ ಅವರಿಗೆ ರಿಸರ್ವೇಶನ್ ಇತ್ತು. ಒ ಬಿ ಸಿ ಅವರಿಗೆ ರಿಸರ್ವೇಶನ್ ಇರ್ಲಿಲ್ಲ. ಒ ಬಿ ಸಿ ಅವರಿಗೆ ರಿಸರ್ವೇಶನ್ ಇಂಟ್ರೊಡ್ಯೂಸ್ ಮಾಡಿದ್ದು ಯಾವಾಗ ಅಂತ ಅಂದ್ರೆ ninety third constitutional amendment act ಬಂದು two thousand sixteen two thousand six ಅಲ್ಲಿ. ಇದು ತುಂಬಾ ಕಡೆ ಕೇಳಿದ್ದಾರೆ ಎಕ್ಸಾಮ್ಸ್ ಅಲ್ಲಿ. ಸೊ ಯಾವ ಅಮೆಂಡ್ಮೆಂಟ್ ಆಕ್ಟ್ ಇಂದ ರಿಸರ್ವೇಶನ್ ಪ್ರೊವೈಡ್ ಮಾಡಿದ್ರು ಒ ಬಿ ಸಿ ಅವರಿಗೆ ಅಂತ. So ninety third constitutional amendment act provided reservation to the O B C. Okay, O B C ಅಂತಂದ್ರೆ ಇಲ್ಲಿ ನೆನ್ಪಿಟ್ಕೊಳ್ಳಿ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ. ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿ ಎಸ್ ಸಿ ಎಸ್ ಟಿ ಅವ್ರು ಬರ್ತಾರೆ. So S C S T ಅವರು ಬಿಟ್ಟು ಬೇರೆ ಏನು ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ತಾರೆ ಅವ್ರನ್ನ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರೀತಾರೆ. ಸೊ ಅವರಿಗೆ higher educational institution like I I T, I M S ಅಲ್ಲಿ ರಿಸರ್ವೇಶನ್ ಪ್ರೊವೈಡ್ ಮಾಡೋದು. ಓಕೆ, ಅದು ಸುಪ್ರೀಂ ಕೋರ್ಟ್ಗೆ ಫೈಲ್ ನ ಕೇಸ್ ಮಾಡ್ತಾರೆ. This is not positive discrimination, it is violation of the constitution ಅಂತ. ಆಗ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ it is not the violation of the Article fifteen of the Constitution, it is the upliftment of the people and it is considered as positive discrimination ಅಂತ ಹೇಳಿ ಒ ಬಿ ಸಿ ಕೋಟಾ ಅಥವಾ O B C reservation twenty seven percent reservation ಏನಿದೆ ಅದನ್ನ it is constitutional ಅಂತ ಡಿಕ್ಲೇರ್ ಮಾಡುತ್ತೆ. Okay, and court one more thing ಏನ್ ಹೇಳುತ್ತೆ ಅಂದ್ರೆ ಕ್ರೀಮಿ ಲೇಯರ್ ನ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ. ಕ್ರೀಮಿ ಲೇಯರ್ಸ್ ಅಂದ್ರೆ ಈ ಒ ಬಿ ಸಿ ಅಲ್ಲೇ ಕ್ರೀಮಿ ಲೇಯರ್ ಅಂತ ಏನಂದ್ರೆ ಎಲ್ಲ O B C other backward classes ಅಲ್ಲಿ ಇರೋರೆಲ್ಲ ಕೂಡ ಬಡವರಾಗಿರಲ್ಲ. ಸೊ ಅದರಿಂದ ಯಾರು ಬಡವರಾಗಿರ್ತಾರೆ ಅವ್ರನ್ನ ಮಾತ್ರ ಇನ್ಕ್ಲೂಡ್ ಮಾಡ್ಕೊಂಡು ಈ ಕ್ರೀಮಿ ಲೇಯರ್ ಯಾರು ಅಡ್ವಾನ್ಸ್ಡ್ ಸೆಕ್ಷನ್ಸ್ ಇರ್ತಾರೆ, ಯಾರ ಹತ್ರ ತುಂಬಾ ಚೆನ್ನಾಗಿ ದುಡ್ಡಿರುತ್ತೆ ಅವರಿಗೆ ರಿಸರ್ವೇಶನ್ ಕೊಡ್ಬೇಡಿ, ಈ ರೀತಿ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಓಕೆ, ನೆಕ್ಸ್ಟ್ ಒ ಬಿ ಸಿ ದಲ್ಲಿ ಇದ್ದು ಕೂಡ ಯಾರ್ಯಾರಿಗೆ ಅಂದ್ರೆ ಒ ಬಿ ಸಿ ಯಾರ್ಯಾರಿಗೆ ಇನ್ಕ್ಲೂಡ್ ಆಗುತ್ತೆ, ಒ ಬಿ ಸಿ ರಿಸರ್ವೇಶನ್ ಯಾರ್ಯಾರಿಗೆ ಇನ್ಕ್ಲೂಡ್ ಆಗಲ್ಲ ಅಂತ ನೋಡೋದಾದ್ರೆ ಫಸ್ಟ್ ನಾವು ಯಾರ್ಯಾರಿಗೆ O B C reservation include ಆಗಲ್ಲ, ಯಾರ್ಯಾರು ಕ್ರೀಮಿ ಲೇಯರ್ ಅಲ್ಲಿ ಬರ್ತಾರೆ ಅಂತ ನೋಡೋದಾದ್ರೆ first judges of the Supreme Court, High Court judges, U P S C members ಆಗಿರ್ಬೋದು, U P S C board members ಆಗಿರ್ಬೋದು, ಯು ಪಿ ಎಸ್ ಸಿ work ಮಾಡ್ತಿರೋರಾಗಿರ್ಬೋದು, ಕಂಟ್ರೋಲ್ ಆಡಿಟರ್ ಜನರಲ್ ಆಗಿರ್ಬೋದು, ಚೀಫ್ ಎಲೆಕ್ಷನ್ ಕಮಿಷನ್ ಆಗಿರ್ಬೋದು, ಸ್ಟೇಟ್ ಪಬ್ಲಿಕ್ ಸರ್ವಿಸ್ ಕಮಿಷನರ್ಸ್ ಆಗಿರ್ಬೋದು, ಇವರೆಲ್ಲರ ಮಕ್ಕಳು ಕೂಡ ಬರಲ್ಲ ಒ ಬಿ ಸಿ ರಿಸರ್ವೇಶನ್ಗೆ. Next group A class one, group B class two officers ಏನಾಗಿರ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಅಂಡರ್ ಆಗಿರ್ಬೋದು, ಅವರು ಕೂಡ ಬರಲ್ಲ ಒ ಬಿ ಸಿ ರಿಸರ್ವೇಶನ್ಗೆ.
ನೆಕ್ಸ್ಟ್ ನೇವಿ, ಆರ್ಮಿ ಆಫೀಸರ್ಸ್ ಏನಿರ್ತಾರೆ, ಏರ್ ಫೋರ್ಸ್ ಆಫೀಸರ್ಸ್ ಏನಿರ್ತಾರೆ, ಪ್ಯಾರಾಮಿಲಿಟರಿ ಆಫೀಸರ್ಸ್ ಏನಿರ್ತಾರೆ, ಅವರ ಮಕ್ಕಳಿಗೂ ಕೂಡ ರಿಸರ್ವೇಶನ್ ಸಿಗಲ್ಲ. ಈವನ್ ಡಾಕ್ಟರ್ಸ್ ಆಗಿರ್ಬೋದು, ಪ್ರೊಫೆಷನಲ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ಆಥರ್ಸ್ ಆಗಿರ್ಬೋದು, ಅವ್ರಿಗೂ ಕೂಡ ರಿಸರ್ವೇಶನ್ ಪ್ರೊವೈಡ್ ಮಾಡಲ್ಲ. ಯಾಕೆಂದ್ರೆ ನೋಡಿ, ಅವ್ರ ಹತ್ರ ಆಲ್ರೆಡಿ ದುಡ್ಡಿರುತ್ತೆ, ಒಳ್ಳೆ education ಕೊಡುವಂತ ಕೇಪಬಿಲಿಟಿ ಇರುತ್ತೆ ಅವ್ರಿಗೆ. ಸೊ ಆದ್ರಿಂದ ಅವರ ಮಕ್ಕಳಿಗೆ ರಿಸರ್ವೇಶನ್ ಪ್ರೊವೈಡ್ ಮಾಡೋದ್ರ ಬದಲು ಯಾರು ಬಡವರು ಇರ್ತಾರೆ ಅವ್ರಿಗೆ ರಿಸರ್ವೇಶನ್ ಪ್ರೊವೈಡ್ ಮಾಡೋಣ ಅಂತ ಈ ಕ್ರೀಮಿ ಲೇಯರ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ಸೊ ಯಾವ ಅಮೆಂಡ್ಮೆಂಟ್ ಆಕ್ಟ್ ಮುಖಾಂತರ ಅಂದ್ರೆ ninety third constitutional amendment act. ಇದು ಒಂದು ನೆನ್ಪಿಟ್ಕೊಳ್ಳೇಬೇಕು. ಈವನ್ ಅವರ ಇನ್ಕಮ್ ಏನಾದ್ರೂ, ಈಗ ಯಾರೇ ಆಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅವರ ಇನ್ಕಮ್ ಏನಾದ್ರೂ ಎಂಟು ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ಅವ್ರಿಗೂ ಅವರ ಮಕ್ಕಳಿಗೂ ಕೂಡ ಈ ರಿಸರ್ವೇಶನ್ ಸಿಗಲ್ಲ. ಓಕೆ, ಸೊ ಇದು ಒಂದು ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕಾಗಿರೋದು ನೀವು ಯಾವ್ದು ಅಂದ್ರೆ ninety third constitutional amendment act provided reservation to the O B C and which amendment act give reservation to the E W S category ಅಂತ ಕೇಳ್ಬೋದು. ಎಕನಾಮಿಕಲಿ ವೀಕರ್ ಸೆಕ್ಷನ್ ನೋಡಿ, ಎಕನಾಮಿಕಲಿ ವೀಕರ್ ಸೆಕ್ಷನ್ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ. ಏನಂದ್ರೆ ನೋಡಿ, first S C S T ಅಂತ ರಿಸರ್ವೇಶನ್ ಬರುತ್ತೆ. ನೆಕ್ಸ್ಟ್ ಒ ಬಿ ಸಿ ಅಲ್ಲಿ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ರಿಸರ್ವೇಶನ್ ಕೊಡ್ತಾರೆ. ಬ್ಯಾಕ್ವರ್ಡ್ ಕ್ಲಾಸಸ್ ತುಂಬಾ ಕ್ಯಾಸ್ಟ್ ಗಳಿದೆ. ಕ್ಯಾಸ್ಟ್ ಗಳಲ್ಲಿ ಕೆಲವೊಂದಿಷ್ಟು ಕ್ಯಾಸ್ಟ್ನ ಜನರಲ್ಗೆ ಅಂತ ಬಿಡ್ತಾರೆ. ಅಂದ್ರೆ ಹೈಯರ್ ಕ್ಯಾಸ್ಟರ್ಸ್ ಎಲ್ಲ ಜನರಲ್ಗೆ ಬರುತ್ತೆ, ಸ್ವಲ್ಪ ಲೋ ಕ್ಯಾಸ್ಟ್ ಎಲ್ಲ ಒ ಬಿ ಸಿ ಬರುತ್ತೆ. ಈ ಜನರಲ್ ಅಲ್ಲಿ ಕೆಲವೊಂದಿಷ್ಟು ಜನ ಈ ಅಂದ್ರೆ ಹೈಯರ್ ಕ್ಯಾಸ್ಟ್ ಅಲ್ಲೂ ಕೂಡ ಕೆಲವೊಂದಿಷ್ಟು ಜನ ಈಗ್ಲೂ ಕೂಡ ಬಡವರಾಗೆ ಇರ್ತಾರೆ. ಹೈಯರ್ ಕ್ಯಾಸ್ಟ್ ಅಲ್ಲಿ ಇರೋರೆಲ್ಲ ಶ್ರೀಮಂತರು ಅಂತ ಹೇಳಕ್ಕಾಗಲ್ಲ, ಅಲ್ಲೂ ಕೂಡ ಕೆಲವೊಂದಿಷ್ಟು ಜನ ಬಡವರು ಇರ್ತಾರೆ. ಸೊ ಅವರಿಗೋಸ್ಕರ, ಹೈಯರ್ ಕ್ಯಾಸ್ಟ್ ಅಲ್ಲಿರುವಂತಹ ಬಡವರಿಗೋಸ್ಕರ E W S reservation provide ಮಾಡ್ತಿರೋದು. ಓಕೆ, ಸೊ ಈ ಇ ಡಬ್ಲ್ಯೂ ಎಸ್ ರಿಸರ್ವೇಶನ್ ಏನಿದೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಯಾವ ಅಮೆಂಡ್ಮೆಂಟ್ ಮುಖಾಂತರ ಅಂತ ನೋಡೋದಾದ್ರೆ it was introduced by one hundred and third constitutional amendment act. ನೂರ ಮೂರನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಕ್ಟ್ ಅಲ್ಲಿ O B C O B C ಅವರಿಗೆ ಟ್ವೆಂಟಿ ಸೆವೆನ್ ಇತ್ತು, ಇವರಿಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಪ್ರೊವೈಡ್ ಮಾಡ್ತಾರೆ economical weaker section E W S category ಅವರಿಗೆ, apart from O B C and S C S T. Okay, so E W S ಕ್ಯಾಟಗರಿಗೆ ಯಾರ್ಯಾರು ಬರ್ತಾರೆ ಅಂತ ನೋಡೋದಾದ್ರೆ, ಸೊ ಪರ್ಸನ್ ಆಗಿರ್ಬೋದು, ಅವರ annual gross family income eighty lakhs ಗಿಂತ ಜಾಸ್ತಿ ಇರಬಾರ್ದು. ನೆಕ್ಸ್ಟ್ ಆಗುತ್ತೆ. ಅಗ್ರಿಕಲ್ಚರಲ್ ಇನ್ಕಮ್ ಜಾಸ್ತಿ ಇರ್ಬಾರ್ದು. ನೆಕ್ಸ್ಟ್ ಅವ್ರ ಹತ್ರ ಐದು ಎಕರೆಗಿಂತ ಜಾಸ್ತಿ ಲ್ಯಾಂಡ್ ಇರಬಾರ್ದು, ಸಾವಿರ ಸ್ಕ್ವೇರ್ ಫೀಟ್ ಅಷ್ಟು ಒಂದು ಫ್ಲಾಟ್ ಕೂಡ ಇರಬಾರ್ದು. ಈವನ್ ಅವರು ಏನು ಮನೆ ಏನಾದ್ರು ಇದ್ರೆ ಅವರ ಮನೆ ಕೂಡ ಹಂಡ್ರೆಡ್ ಸ್ಕ್ವೇರ್ ಯಾರ್ಡ್ಸ್ ಅಷ್ಟು ಕೂಡ ಮನೆ ಇರಬಾರ್ದು, ಅದಕ್ಕಿಂತ ಕಡಿಮೆ ಇರಬೇಕು. ಈವನ್ ಟೂ ಹಂಡ್ರೆಡ್ ಸ್ಕ್ವೇರ್ ಯಾರ್ಡ್ಗಿಂತ ಕಡಿಮೆ ಇರ್ಬೇಕು. ಅಕಸ್ಮಾತ್ ಏನಾದ್ರು ಅವರ ಆ ಮನೆ ನೋಡಿ ಮುನ್ಸಿಪಾಲಿಟಿ ಹತ್ರ ಏನಾದ್ರು ಮುನ್ಸಿಪಾಲಿಟಿ ಏರಿಯಾ ಹತ್ರ ಅವ್ರ ಏನೋ ಅವ್ರ ಮನೆ ಏನಾದ್ರು ಇದ್ರೆ ಅದು ಹಂಡ್ರೆಡ್ ಸ್ಕ್ವೇರ್ ಯಾರ್ಡ್ಗಿಂತ ಕಡಿಮೆ ಇರ್ಬೇಕು. ಈ ಮೇಜರ್ ಮುನ್ಸಿಪಾಲಿಟಿ ಏರಿಯಾ ಬಿಟ್ಟು ಬೇರೆ ಕಡೆ ಏನಾದ್ರು ಅವ್ರ ಮನೆ ಇದ್ರೆ ಆ ಮನೆ ಏರಿಯಾ ಎಷ್ಟಿರ್ಬೇಕು ಅಂದ್ರೆ ಟೂ ಹಂಡ್ರೆಡ್ ಸ್ಕ್ವೇರ್ ಯಾರ್ಡ್ಗಿಂತ ಕಡಿಮೆ ಇರ್ಬೇಕು. ಸೊ ಇಷ್ಟು ಕ್ರೈಟೀರಿಯಾನ ಫಾಲೋ ಮಾಡ್ಬೇಕು ಅವ್ರಿಗೆ ರಿಸರ್ವೇಶನ್ ಬೇಕು ಅಂದ್ರೆ. ಅದಲ್ದಲೆ ಈವನ್ ಅವರ ಪ್ರಾಪರ್ಟಿ ಏನಿದೆ, ಆ ಈಗ ಅವರು ಪರ್ಟಿಕ್ಯುಲರ್ ಪ್ಲೇಸಸ್ ಅಲ್ಲಿ ಇದ್ ವಾಸವಾಗಿರ್ತಾರೆ, ಅವರ ಪ್ರಾಪರ್ಟಿ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲೆಲ್ಲ ಇದ್ರೂ ಇರ್ಬೋದು. ಸೊ ಅದೆಲ್ಲ ಇನ್ಕ್ಲೂಡ್ ಆಗುತ್ತೆ. ಓಕೆ, ಸೊ ಇಷ್ಟೆಲ್ಲ ಇನ್ಕ್ಲೂಡ್ ಆಗಿ ಅವ್ರಿಗೆ E W S reservation ten percent ಕೊಡ್ತಾರೆ. And one hundred third constitutional amendment act, ninety third constitutional amendment act ಬಂದು O B C reservation, one hundred third constitutional amendment act ಬಂದ್ಬಿಟ್ಟು E W S reservation. Okay, next third point ನೋಡೋದಾದ್ರೆ equality of opportunity in public employment ಅಂದ್ರೆ ನೆಕ್ಸ್ಟ್ ಸಿಕ್ಸ್ಟೀನ್ತ್ ಆರ್ಟಿಕಲ್ ಏನು ಅಂತ ನೋಡೋಣ. ಸೊ ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ, what are all sixteen articles ಅಂತ, Article sixteen of the constitution ಅಲ್ಲಿ what are all discussed ಅಂತ.